ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಸುಮುಖ್ ಅಂತ. ಅಮೆಝಾನ್ ಅಲ್ಲಿ HR manager ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಲಿಂಕ್ಡ್ ಇನ್ ಅಲ್ಲಿ top global talent acquisition voice ಆಗಿದ್ದೀನಿ ನಾನು. ಸುಮಾರು ಒಂದು 10 ವರ್ಷದಿಂದನೂ ಕಿಶೋರ್ ಗುರುಜಿ ಅವರ ಸ್ಪಿರಿಚುವಲ್ ವಾಸ್ತುನ ನಾನು ಫಾಲೋ ಮಾಡ್ಕೊಂತ ಬಂದಿದ್ದೀನಿ. 10 ವರ್ಷದಿಂದನೂ ನನಗೆ ಜೀವನದಲ್ಲಿ ತುಂಬಾ ಪ್ರೋಗ್ರೆಸ್ ಎಲ್ಲ ಕಾಣಿಸ್ತಾ ಇದೆ. ನಾನು ಅವಾಗ ಇದ್ದಿದ್ದಕ್ಕೂ ಇವತ್ತು ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ನನ್ನ ಲೈಫಲ್ಲಿ. ಲಾಸ್ಟ್ 3 ವರ್ಷದಲ್ಲಿ ಹೇಳ್ಬೇಕಂದ್ರೆ ನಾವು ಊರಲ್ಲಿ ಒಂದು ಮನೆ ಕಟ್ಟ್ವಿ, ಇನ್ನೊಂದು ಸೈಟ್ ತಗೊಂಡ್ವಿ, ಇಲ್ಲಿ ಒಂದು ಇವಾಗ ಫ್ಲಾಟ್ ತಗೊಂಡಿದ್ದೀವಿ. ಈಗ ಬೆಂಗಳೂರು ಗಿರಿನಗರಲ್ಲಿ ಇವಾಗ ನನ್ನ ಫ್ಲಾಟ್ ತಗೊಂಡಿದ್ದೀನಿ. ಇವಾಗ ನಾವು ತಗೊಂಡಿರೋ ಹೊಸ ಫ್ಲಾಟ್ ಕೂಡ ನಾವು ಸ್ಪಿರಿಚುವಲ್ ವಾಸ್ತುನ ಮಾಡಿಸ್ತಾ ಇದೀವಿ. ಅದಕ್ಕೋಸ್ಕರ ನಮ್ಮ ಕಿಶೋರ್ ಗುರೂಜಿಗಳು ಇವತ್ತು ಬಂದಿದ್ದಾರೆ.
ನೀವು ಬ್ಲೈಂಡ್ ಫೋಲ್ಡ್ ಆಗಿ ಅದನ್ನ ಫಾಲೋ ಮಾಡ್ತಿದ್ರೆ ನಿಮ್ ಗ್ರೋತ್ ಆಟೋಮೆಟಿಕ್ ಆಗಿ ಕಾಣಿಸುತ್ತೆ.
ಹ್ಞೂ ನೀವು ಈಗ ಕ್ರಿಶ್ಚಿಯಾನಿಟಿಗೆ ಸೇರಿರೋರು ಅಂತ ಹೇಳಿದ್ರು ಇದ್ದೀರಲ್ಲ.
ಸ್ಪಿರಿಚುವಲ್ ವಾಸ್ತು ಅಂತ ಬಂದಾಗ ಸರ್, ಸೊ ಈಗ ನನಗಾಗ್ಲಿ, ಈಗ ನಾನು ಕ್ರಿಶ್ಚಿಯನ್ನೇ ಆಗಿರ್ಬೋದು, ಹಿಂದೂಗಾಗ್ಲಿ ಸೂರ್ಯ ಒಬ್ಬನೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ ನೇಚರ್ ಜೊತೆಲಿ ಸಿಂಕ್ ಆಗಿ ಬದುಕ್ಬೇಕಾಗಿರೋದನ್ನ ಹೇಳ್ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಸೊ ಇವಾಗ ನಿಮ್ಗಾಗಿರೋ ಅನುಭವ ಬಂದು ಒಂದಷ್ಟು ಜನಕ್ಕೆ ನೀವೇನೇ ಸಜೆಷನ್ ಮಾಡಿ ಕಳಿಸಿದ್ದೀರ ಅಂದಾಗ ಇನ್ನು ಇದನ್ನು ನೀವು ಸಂಪೂರ್ಣವಾಗಿ ಒಪ್ಪಿದ್ದೀರ ಅಂತ ಆಯಿತು.
ಹ್ಞೂ ಸರ್, ಹೌದು ಸರ್. ಹಾ ಸರ್,
ಓಕೆ, ಒಳ್ಳೇದಾಗಲಿ ಸರ್ ತಮಗೆ. ಒಂದು ನಮಸ್ಕಾರ.
ಆಗ್ಬೋದು ಸರ್. Thank you.
ಹಾಂ, ನಮಸ್ಕಾರ ವೀಕ್ಷಕರೇ. ಸೊ ಕಿಶೋರ್ ಸಾರು ಒಂದು ಮನೆಗೆ ಹೋಗಿ ಕಂಪ್ಲೀಟ್ ಆ ಮನೆಗೆ ಸಂಬಂಧಪಟ್ಟಂಗೆ ಅವರಲ್ಲಿರೋ ಎಕ್ವಿಪ್ಮೆಂಟ್ ಬಳಸಿ ಸೊ ಆ ಮನೆಯಲ್ಲಿ ಏನೆಲ್ಲ ನೆಗೆಟಿವ್ಗಳಿತ್ತು ಇಲ್ಲ ಸಮಸ್ಯೆಗಳೇನಿದ್ದು ಅದನ್ನು ಸರಿ ಮಾಡಿ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ಆಕ್ಟಿವ್ ಮಾಡಿಕೊಟ್ಟಿರೋ ಒಂದು ವಿಡಿಯೋ ಬಿಫೋರ್ ನಾನು ತೋರಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಆ ಮನೆಗೆ ಸಂಬಂಧಪಟ್ಟವ್ರು ಒಬ್ಬರು ಮಾತಾಡವ್ರೆ. ಸೊ ಅದು ಪಾಸಿಟಿವ್ ಆಗಿ ಅವ್ರಿಗೆ ಆಗಿರೋ ಅನುಭವಗಳನ್ನ ಅವ್ರು ಶೇರ್ ಮಾಡಿದ್ದಾರೆ. ಸರ್, ಈಗ ಮನೆಗೆ ಹೋದ್ಮೇಲೆ ಇವಾಗ ನೀವೊಂದು ಪ್ರಾಕ್ಟಿಕಲಾಗಿ ಮಾಡಿರೋ ವಿಡಿಯೋನ ನಾನು ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ. ಸೊ ಮನೆಗಳಲ್ಲಿ ಒಂದು ಪ್ರೋಸೆಸ್ ಎಲ್ಲ ಒಂದೇ ಥರ ಇರಲ್ಲ. ಇವಾಗ ಇವ್ರದ್ದು ಮನೆದು ಈ ಕಾನ್ಸೆಪ್ಟಲ್ಲಿದ್ದರೆ ಬೇರೆ ಮನೆದು ಇನ್ನೊಂದೇನೋ ಒಂದು ಬೇರೆ ಥರದ್ದು ಇರುತ್ತೆ. ಈ ಮನೆಗಳಿಗೆ ನೀವು ಹೋಗಿ ಬೇಸಿಕ್ಕಾಗಿ ನೀವು ಅಟೆಂಡ್ ಮಾಡುವಂಥ ಸಮಸ್ಯೆಗಳನ್ನ ನೀವು ಕೊಡುವಂಥ ಸಜೆಷನ್ಸು ಯಾವ ಥರ ಇರುತ್ತೆ?
ಸರ್, ಇವಾಗ ಮಾಡಿರೋದು ಇಂಡಿಪೆಂಡೆಂಟ್ ಮನೆ ಅಲ್ಲ, ಫ್ಲ್ಯಾಟು ಸರ್ ಅದು.
ಹ್ಞೂ ಹ್ಞೂ
ಇವಾಗ ನೋಡಿ, ಇಂಡಿಪೆಂಡೆಂಟ್ ಮನೆಯಲ್ಲಿ ಫಾರ್ಮುಲಾ ಮಾಡೋದು ಬೇರೆ ರೀತಿ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಕೆಲವರು ಫ್ಲ್ಯಾಟಲ್ಲಿರೋ ಮನೆಗಳಿಗೆ ಸಪ್ರೇಟಾಗಿ ಮಾಡಬೇಕಲ್ಲ ಇಂಡಿವಿಜುವಲ್ಲಿ, ಅಂಥ ಮನೆ ಒಂದು ವಾಸ್ತು ಮಾಡೋಣ ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಆ ವಿಡಿಯೋನ ಪ್ಲೇ ಮಾಡೋಣ, ಜನ ನೋಡಲಿ.
ಓಕೆ.
ವಿತೌಟ್ ಡೆಮಾಲಿಷನ್ ಹೆಂಗೆ ಕರೆಕ್ಷನ್ಸ್ ಮಾಡ್ತೀವಿ. ಇನ್ನೊಂದು ಏನಂದರೆ, ಪ್ರತಿಯೊಂದು ಮೆಟೀರಿಯಲ್ ಇಡಬೇಕಾದ್ರೆ ನಾನು ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತ್ ಆಗ್ಬಿಡುತ್ತೆ.
ಹ್ಞೂ ಹೌದು.
ಬಿಫೋರ್ ಹೆಂಗಿರುತ್ತೆ, ರೆಮಿಡಿ ಆದಮೇಲೆ ಹೆಂಗಿರುತ್ತೆ, ಆ ಎನರ್ಜಿನ ನಾವು ತೋರಿಸೋಣ ಸರ್.
ಸೊ ಒಂದು ಫೈನಲ್ ರಿಸಲ್ಟ್.
ಹೌದು, ಫೈನಲಾಗಿ ಬನ್ನಿ.
ಹ್ಞೂ
ಬೇಕಾದ್ರೆ ಒಂದು ಮನೆ ಫ್ಲ್ಯಾಟ್ ಒಂದು ರೆಡಿ ಇದೆ, ಇನ್ನೂ ಯಾರೂ ಆಕ್ಯುಪೈ ಆಗಿಲ್ಲ, ಆ ಮನೆಗೆ ವಾಸ್ತು ಮಾಡೋ ಬರೋಣ.
ಹ್ಞೂ
ಇವಾಗ ನಾವು ವಾಸ್ತು ಕರೆಕ್ಷನ್ಸ್ ಯಾವ ರೀತಿ ಮಾಡ್ತೀವಿ ಅಂದರೆ, ಸುಮ್ಮನೆ ಅಂದಾಜಾಗಿ ನಾವು ರೆಮಿಡಿ ಯಾವುದು ಇಡೋಕ್ಕೆ ಹೋಗಿಲ್ಲ. ನಮಗೆ ಒಂದು ಇನ್ಸ್ಟ್ರೂಮೆಂಟು ಸಹಾಯ ಇದ್ದರೆ ಮಾತ್ರನೇ ಪ್ಲಸ್ಸು ಮತ್ತು ಮೈನಸ್ನ ಬ್ಯಾಲೆನ್ಸ್ ಮಾಡೋಕ್ಕಾಗೋದು. ವಾಸ್ತು ಎನರ್ಜಿ ಫೀಲ್ಡ್ ಈ ರೀತಿಯೇ ಕರೆಕ್ಷನ್ಸ್ ಮಾಡಬೇಕು. ಅದಕ್ಕೆ ಕೆಲವು ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ಗಳಿದೆ, ಕೆಲವು ಮ್ಯಾನ್ಯಲ್ ಇದೆ, ಕೆಲವು ಡಿಜಿಟಲ್ ಇದೆ. ಮ್ಯಾನ್ಯಲಲ್ಲಿ ಕೆಲವು ನಿಮಗೆ ಪರ್ಸೆಂಟೇಜ್ ಗೊತ್ತಾಗಲ್ಲ, ಡಿಜಿಟಲಲ್ಲಿ ನಿಮಗೆ ಪರ್ಸೆಂಟೇಜ್ ಗೊತ್ತಾಗುತ್ತೆ. ಡಿಜಿಟಲಲ್ಲಿ ವೆಲ್ತ್ ಎಷ್ಟು ರೇಸ್ ಇದೆ ಅನ್ನೋದು ಗೊತ್ತಾಗಲ್ಲ, ಅದು ಮ್ಯಾನ್ಯಲ್ ಮುಖಾಂತರ ನಾವು ಕಂಡುಹಿಡ್ಕೊಬೋದು. ನಿಮಗೆ ಫಸ್ಟು ಮನೆದು ಎನರ್ಜಿ ಫೀಲ್ಡು ಮ್ಯಾನ್ಯಲಲ್ಲಿ ತೋರಿಸ್ತೀನಿ, ವೆಲ್ತ್ ಆಕ್ಟಿವೇಶನ್ ಇದೆಯಾ ಇಲ್ಲ ಅನ್ನೋದು ನಿಮಗೆ ಡೆಮೋ ತೋರಿಸ್ತೀನಿ. ಆಮೇಲೆ ನಿಮಗೆ ಡಿಜಿಟಲ್ಲು ತೋರಿಸ್ತೀನಿ. Frequency as in where in condition without ಏನು ರೆಮಿಡಿ ಮಾಡೋಕ್ಕೆ ಮುಂಚೆ ಮನೆಯದು ಫ್ರೀಕ್ವೆನ್ಸಿ ಎಷ್ಟು ಆಕ್ಟಿವ್ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಬರ್ತೀನಿ. ನೋಡಿ, ಈ ಇನ್ಸ್ಟ್ರೂಮೆಂಟ್ಗಳೇ, ಈ ಇನ್ಸ್ಟ್ರೂಮೆಂಟ್ ಬಂದು ಮ್ಯಾನ್ಯಲ್ ಇನ್ಸ್ಟ್ರೂಮೆಂಟು, ಇದು ಡಿಜಿಟಲ್ ಅಲ್ಲ. ಈ ಇನ್ಸ್ಟ್ರೂಮೆಂಟ್ ಬಂದು ಡಿಜಿಟಲ್ಲು. ಇದರಲ್ಲಿ ಆ್ಯಪ್ ಇದೆ, ಆ್ಯಪ್ ಮುಖಾಂತರ ಸ್ಕ್ಯಾನ್ ಮಾಡುತ್ತೆ. ನಾವು ಯಾವುದೇ ಜಾಗ ಆದರೂ ಫೋಟೋ ಹಿಡಿದು ಆ ಫೋಟೋನ ಸ್ಕ್ಯಾನ್ ಮಾಡ್ತೀವಿ. ಏನು ಕ್ಯಾಪ್ಚರ್ ಮಾಡುತ್ತೋ ಅದು ಫ್ರೀಕ್ವೆನ್ಸಿನ ಕ್ಯಾಪ್ಚರ್ ಮಾಡುತ್ತೆ. ಆ ಫ್ರೀಕ್ವೆನ್ಸಿನ ಪ್ಲಸ್ಸು ಮೈನಸ್ಸು ತೋರಿಸುತ್ತೆ ಈ ಡಿಜಿಟಲ್ ಮಿಷನು. ಇದರಲ್ಲಿ ನಮಗೆ ಪರ್ಸೆಂಟೇಜ್ ಫ್ರೀಕ್ವೆನ್ಸಿ ಗೊತ್ತಾಗುತ್ತೆ, 20, 30, 40 ಎಷ್ಟೇ ಕಮ್ಮಿ ಇದ್ರೂ ಅದನ್ನು ನಾವು ರೆಮಿಡಿ ಇಟ್ಟು ಅದನ್ನು 100% ಆಗಿ ಬರೋ ಹಾಗೆ ಈ ಮಿಷಿನ್ ಇದ್ರ ಸಹಾಯ ಮುಖಾಂತರ ನಮಗೆ ಬ್ಯಾಲೆನ್ಸ್ ಮಾಡೋದಕ್ಕಾಗತ್ತೆ. ನೋಡಿ, ಇದು ಮ್ಯಾನ್ಯಲ್ ಇನ್ಸ್ಟ್ರೂಮೆಂಟಲ್ಲಿ ವೆಲ್ತ್ ಕ್ಯಾಪ್ ಹಾಕ್ತಿದ್ದೀನಿ. ಮನೆ ಎನರ್ಜಿ ಫೀಲ್ಡು ವೆಲ್ತ್ನ ರಿಸೀವ್ ಮಾಡ್ತಿದ್ಯಾ ಅಂತ ಚೆಕ್ ಮಾಡೋಣ. ಇವಾಗ ಈ ಕ್ಯಾಪ್ ಹಾಕಿ ನಾನು ಇನ್ಸ್ಟ್ರೂಮೆಂಟ್ ಎನರ್ಜಿ ಚೆಕ್ ಮಾಡಿದ್ರೆ ಇದು 360 ಡಿಗ್ರಿ ಹಂಗೆ ಓಪನ್ ಆಗಬೇಕು. ಓಪನ್ ಆಗಿದ್ರೆ ಹಿಂಗೆ ಕ್ಲೋಸಲ್ಲಿದ್ದರೆ ಇಲ್ಲಿ ಎನರ್ಜಿ ಫೀಲ್ಡ್ ಸರಿ ಇಲ್ಲ ಅಂತ. ಇವಾಗ ಫಸ್ಟ್ ಡೆಮೋ ಚೆಕ್ ಮಾಡೋಣ. ನೋಡಿ, ಕ್ಲೋಸ್ ಆಗ್ತಾ ಇದೆ, ಅಂದರೆ ಸ್ಟ್ರೆಂತ್ ಇಲ್ಲ ವೆಲ್ತ್ದು. ಇಲ್ಲೇ ಎನರ್ಜಿ ಬರಲಿಲ್ಲ ಅಂದರೆ ಮನೆ ಒಳಗಡೆ ಎಂಟ್ರೆನ್ಸಲ್ಲಿ ಇಲ್ಲಿ ಬರುತ್ತಾ, ಇಲ್ಲಿ ಚೆಕ್ ಮಾಡೋಣ. ನೋಡಿ, ಕ್ಲೋಸ್ ಆಗ್ತಿದೆ, ಓಪನ್ ಅಪ್ ಆಗಬೇಕು ಅಂದರೆ ವೆಲ್ತ್ ರೇಸ್ ಇಲ್ಲ ಅಂತ ಆಯಿತು. ವೆಲ್ತ್ ರೇಸ್ ಇಲ್ಲ ಅಂತಂದರೆ ಮನೆ ಜನ ಎಂಜಾಯ್ ಮಾಡಲ್ಲ ವೆಲ್ತ್ನ. ಸೊ ಇದನ್ನ ಎನ್ಹಾನ್ಸ್ ಮಾಡಬೇಕು. ಇದು ಮ್ಯಾನ್ಯನಲ್ಲಿ. ಇದೇ ರೀತಿನೇ ಡಿಜಿಟಲಲ್ಲೂ ಸ್ಕ್ಯಾನ್ ಮಾಡ್ತೀನಿ. ಆ ಡಿಜಿಟಲ್ ಮಿಷಿನ್ ಎತ್ಕೊಂಡ್ಬರ್ತೀನಿ ನೋಡಿ. ಈಗ ನಾವು ಡಿಜಿಟಲಲ್ಲಿ ಸ್ಕ್ಯಾನ್ ಮಾಡ್ತಾ ಇದೀವಿ. ಇದ್ರಲ್ಲಿ ಪರ್ಸೆಂಟೇಜ್ ಗೊತ್ತಾಗುತ್ತೆ, ಎಷ್ಟು ಪರ್ಸೆಂಟೇಜ್ ಇದೆ ಅಂತ. ಇವಾಗ ಕ್ಯಾಪ್ಚರ್ ಮಾಡಿದ್ದೀವಿ ಡೋರ್ ಎಂಟ್ರೆನ್ಸ್ನ. ಇವಾಗ ಸ್ಕ್ಯಾನ್ ಮಾಡೋಣ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ. ವೀಕ್ಷಕರೇ, ನಾವು ಆಚೆ ಕಡೆದು ಸ್ಕ್ಯಾನ್ ಮಾಡಿದ್ವಿ ಎಷ್ಟು ಪರ್ಸೆಂಟೇಜ್ ಬಂತು ಅಂತ. ಅದೇ ರೀತಿ ಮನೆ ಒಳಗಡೆಯಿಂದ ಆಚೆ ಎಷ್ಟು ಬರ್ತಾ ಇದೆ ಅಂತ ಒಂದು ಸ್ಕ್ಯಾನ್ ಮಾಡಬೇಕು, ಅದ್ರದ್ದು ಪರ್ಸೆಂಟೇಜ್ ತೋರಿಸ್ತೀನಿ. ಇವಾಗ ನೋಡಿ, ಒಳಗಡೆಯಿಂದ ಒಂದು ಎನರ್ಜಿ ಸ್ಕ್ಯಾನ್ ಮಾಡ್ತೀವಿ, ಕ್ಯಾಪ್ಚರ್ ಮಾಡ್ತಾರೆ. ನೋಡಿ, ಇವಾಗ ಸ್ಕ್ಯಾನಿಂಗ್ ನಡೀತಾ ಇದೆ.
ನೋಡಿ, 22% ಬಂದಿದೆ. ಸೊ ಜಾಸ್ತಿ ಬರ್ತಿಲ್ಲ ಎನರ್ಜಿ ಫೀಲ್ಡು. ಇವಾಗ ಮನೆ ಒಳಗಡೆ ಎಲ್ಲ 22% ಬರೋದು. ಇದನ್ನು ನಾವು 100% ಆಗಿ ಇನ್ಕ್ರೀಸ್ ಮಾಡಬೇಕು. ಕೆಲವು ರೆಮಿಡೀಸ್ ಬರುತ್ತೆ, ಅದನ್ನು ನಾವು ಡಿಸ್ಪ್ಲೇ ಮಾಡ್ತೀವಿ. ಡಿಸ್ಪ್ಲೇ ಮಾಡಿದ ತಕ್ಷಣ ಏನು 22% ಈಗ ಬಂದಿದೆಯೋ ಅದು 100% ಆಗತ್ತೆ. ಆಚೆ ಕಡೆನೂ ನೋಡಿದ್ರಿ 26% ಬಂತು, ಅದನ್ನು ಇನ್ಕ್ರೀಸ್ ಮಾಡ್ತೀವಿ, 100% ಬರುತ್ತೆ. ಫುಲ್ ಕಂಪ್ಲೀಟ್ spiritul vaastu ಆಗುತ್ತೆ. ನೆಗೆಟಿವ್ನ ಕಂಪ್ಲೀಟ್ 95% ಸ್ಟಾಪ್ ಮಾಡುತ್ತೆ. ಆ ರೀತಿ ಒಂದು ಎನರ್ಜೈಸ್ಡ್ ಆಗೋ ಅಂಥ ಪವರ್ಫುಲ್ spiritul vaastu. ನೋಡಿ ವೀಕ್ಷಕರೇ, ಈಗ ಎಂಟ್ರೆನ್ಸಲ್ಲಿ ಕೆಲವು ರೆಮಿಡಿಗಳನ್ನ ಡಿಸ್ಪ್ಲೇ ಮಾಡಿದ್ದೀನಿ. ಇವಾಗ ಈ ಎನರ್ಜಿ, ಈ ಪಾಸಿಟಿವ್ ನೆಗೆಟಿವ್ ಅನ್ನೋದು ಎರಡು ಕಣ್ಣುಗಳಿದ್ದಂಗೆ. ನೆಗೆಟಿವ್ ಫಿಲ್ಟರ್ ಆಗಿ ಪಾಸಿಟಿವ್ ಮಾತ್ರ ಒಳಗೆ ಹೋಗ್ಬೇಕು. ಸೊ ಇವಾಗ ಹೋಗೋಯ್ತಾ ಇಲ್ಲ ಅನ್ನೋದಕ್ಕೆ ಆಗಲೇ ಮ್ಯಾನ್ಯಲಲ್ಲಿ ನಾನು ಸ್ಕ್ಯಾನ್ ಮಾಡಿದ್ದೆ. ಇವಾಗ ಸ್ಕ್ಯಾನ್ ಮಾಡೋಣ. ಇದು ನೋಡಿ ಓಪನ್ ಆಗುತ್ತೆ. ಎನರ್ಜಿ ಫೀಲ್ಡ್ ಚೆನ್ನಾಗಿದ್ರೆ ನೋಡಿ, ಆಗಲೇ ಈ ರೀತಿ ಓಪನ್ ಆಗ್ತಿರ್ಲಿಲ್ಲ, ನೋಡಿದ್ರಲ್ಲ. ಇವಾಗ ವೆಲ್ತ್ ರೇಸು ತುಂಬ ಸ್ಟ್ರಾಂಗ್ ಆಗಿದೆ. ಇವಾಗ ಎಂಟ್ರೆನ್ಸಲ್ಲಿ ವೆಲ್ತ್ ರೇಸು ತುಂಬ ಚೆನ್ನಾಗಿದೆ. ಇವಾಗ ಅದೇ ರೀತಿ ಒಳಗೆ ಹೋದಾಗ ನಮಗೆ ಎನರ್ಜಿ ಬರುತ್ತಾ? ಇವಾಗ ಬಾಗ್ಲ ಹತ್ರ ಇಂದ ಸ್ಕ್ಯಾನ್ ಮಾಡ್ತೀನಿ. ಸ್ಕ್ಯಾನ್ ಮಾಡಿದಾಗ ಎಷ್ಟು ಬರುತ್ತೆ ನೋಡಿ. ಆಗಲೇ 0 ಇತ್ತು, ಇವಾಗ ಇಷ್ಟೇ ಬರ್ತಿರೋದು. ಫುಲ್ಲು 360 ಡಿಗ್ರಿಲಿ ಓಪನ್ ಆಗ್ತಿಲ್ಲ. ಇವಾಗ ನಾವು 100% ಬರೋ ಹಂಗೆ ತಿರ್ಗಾ ರೆಮಿಡಿ ಮಾಡಬೇಕು. ಇಲ್ಲಿ ನಾವು ಎಂಟ್ರೆನ್ಸಲ್ಲಿ ರೆಮಿಡಿ ಮಾಡಿಲ್ಲ. ರೆಮಿಡಿ ಮಾಡದೇ ಇರೋದಕ್ಕೆ ಈ ರೀತಿ ಬರ್ತಿದೆ. ಇಲ್ಲಿ ನಾವು ಎಂಟ್ರೆನ್ಸಲ್ಲಿ ನಾವು ಮಾಡಿಬಿಟ್ಟಾಗ ತುಂಬ ಚೆನ್ನಾಗಿ ಎನರ್ಜಿ ಒಳಗೆ ಬರುತ್ತೆ. ಆಗಲೇ ನಾನು ಮ್ಯಾನ್ಯಲಲ್ಲಿ ಸ್ಕ್ಯಾನ್ ಮಾಡಿ ತೋರಿಸಿದೆ ನಿಮಗೆ. 360 ಅದು ಓಪನ್ ಅಪ್ ಆಯಿತು, ಆದರೆ ನಿಮಗೆ ಪರ್ಸೆಂಟೇಜ್ ಗೊತ್ತಾಗಿಲ್ಲ. ಈಗ ನಾನು ಪರ್ಸೆಂಟೇಜ್ ಬರೋ ಹಂಗೆ ಡಿಜಿಟಲ್ಲೇ ಸ್ಕ್ಯಾನ್ ಮಾಡ್ತೀನಿ. ಇವಾಗ ಫೋಟೋ ಕ್ಯಾಪ್ಚರ್ ಮಾಡ್ತೀನಿ. ನೋಡಿ, ಇವಾಗ ಕ್ಯಾಪ್ಚರ್ ಮಾಡಿದಾಯಿತು. ಇವಾಗ ಸ್ಕ್ಯಾನ್ ಮಾಡೋಣ, ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ. ವೀಕ್ಷಕರೇ, ಇವಾಗ ಡೋರ್ ಎಂಟ್ರೆನ್ಸ್ ಹತ್ರ ನಾವು ರೆಮಿಡಿ ಮಾಡಿದ್ದೀವಿ. ಇವಾಗ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ. ಇವಾಗ ಮ್ಯಾನ್ಯಲಲ್ಲಿ ಸ್ಕ್ಯಾನ್ ಮಾಡ್ತೀನಿ. ನೋಡಿ, ಆಗಲೇ ಓಪನ್ ಆಗದಿರೋದು ಇವಾಗ ಓಪನ್ ಆಗುತ್ತೆ. ನೋಡಿ, ನಾನು ಹತ್ರ ಕ್ಲೋಸ್ ಮಾಡಿದ್ರು ಓಪನ್ ಆಗುತ್ತೆ. ನೋಡಿ, ಈಗ 360 ಡಿಗ್ರಿ ಓಪನ್ ಆಗ್ತಿದೆ. ಅಂದರೆ ವೆಲ್ತ್ ತುಂಬ ಚೆನ್ನಾಗಿ ಬರ್ತಿದೆ. ಮುಂದ್ಗಡೆ ಫಿಲ್ಟರ್ ಮಾಡಿದ್ದೀವಿ ನೆಗೆಟಿವ್ ಬರ್ದಿರಂಗೆ. ಆ ನೆಗೆಟಿವ್ನ ಕರೆಕ್ಷನ್ಸ್ ಮಾಡಿ ಪಾಸಿಟಿವ್ ಒಳಗೆ ಬರಬೇಕು, ಒಳಗೆ ರಿಸೀವ್ ಮಾಡಬೇಕು ಈ ಪಾಸಿಟಿವ್ ಎನರ್ಜಿ ಡೋರ್ ಎಂಟ್ರೆನ್ಸಲ್ಲಿ. ಇವಾಗ ನಾವು ರೆಮಿಡಿ ಮಾಡಿದ್ದಕ್ಕೆ ಇವಾಗ ರಿಸೀವ್ ಮಾಡ್ತಿದೆ. ಈಗ ಒಳಗೆ ಬನ್ನಿ, ನಿಮಗೆ ಡಿಜಿಟಲಲ್ಲಿ ತೋರಿಸ್ತೀನಿ.
ಈಗ ನೋಡಿ, ಎಂಟ್ರೆನ್ಸಲ್ಲಿ ಇವಾಗ ಸ್ಕ್ಯಾನ್ ಮಾಡ್ತೀವಿ, ಕ್ಯಾಪ್ಚರ್ ಮಾಡಿದ್ವಿ. ಈಗ ನೋಡಿ, ಎಂಟ್ರೆನ್ಸಲ್ಲಿ ಎನರ್ಜಿ ಬಂತಾ ಇಲ್ವಾ ಅಂತ ಗೊತ್ತಾಗತ್ತೆ. ನೋಡಿ, 100% ಬಂದೇ ಬಿಡ್ತು. ನೀಟಾಗಿ ಕರೆಕ್ಷನ್ಸ್ ಆಯಿತು. ಎಂಟ್ರೆನ್ಸಲ್ಲಿ ಇವಾಗ ವೈಬ್ರೇಷನ್ ತುಂಬ ಚೆನ್ನಾಗಿದೆ. ಈಗ ಮಿಕ್ಕಿದ ಎಲ್ಲ ಕಡೆಗೂ ಅದೇ ರೀತಿಯೇ ನಾವು ಫಾರ್ಮುಲಾನ ಮಾಡ್ತೀವಿ, ನೋಡ್ತಾ ಬನ್ನಿ. ವೀಕ್ಷಕರೇ, ನಾವು ಡೋರ್ ಎಂಟ್ರೆನ್ಸಲ್ಲಿ ನಿಮಗೆ ಎಷ್ಟು ಪರ್ಸೆಂಟೇಜ್ ಬಂತು ಅಂತ ತೋರಿಸಿದ್ವಿ. ಈಗ ಒಂದು ಸತಿ ಮನೆಯೆಲ್ಲ ಒಂದು ರೌಂಡ್ ನೋಡಿದ್ಬಿಡೋಣ. ಈ ಮ್ಯಾನ್ಯಲಲ್ಲಿ ತೋರಿಸ್ತೀನಿ, ಡಿಜಿಟಲ್ಲಿ ಎಂಡಿಂಗಲ್ಲಿ ತೋರಿಸ್ತೀನಿ. ಇವಾಗ ಪ್ರತಿಯೊಂದು ಕಡೆಗೆ ಎನರ್ಜಿ ಬರ್ತಿದೆ, ಚೆಕ್ ಮಾಡೋಣ. ಇದು ಹಾಲು, ಹಾಲಲ್ಲಿ ಕರೆಕ್ಷನ್ಸ್ ಆದಮೇಲೆ ಎನರ್ಜಿ ಬರ್ತಿದೆ ಅಲ್ವಾ? ಇವಾಗ ಹಂಗೆ ಬನ್ನಿ, ರೂಮ್ಗೆ ಹೋಗೋಣ. ರೂಮಲ್ಲಿ ಒಂದು ಸತಿ ಚೆಕ್ ಮಾಡೋಣ. ನೋಡಿ, ಇದು ರೂಮ್ ಜಾಗ. ರೂಮಲ್ಲಿ ಎನರ್ಜಿ ಬರ್ತಿದ್ಯಾ? ನೋಡಿ, ಇಲ್ಲಿ ಕಮ್ಮಿ ಆಗ್ತಾ ಬಂತು, ಅಂದರೆ ಇಲ್ಲೆಲ್ಲ ಎನರ್ಜಿ ಬರ್ತಿಲ್ಲ. ಬನ್ನಿ, ಇನ್ನು ಬೇರೆ ಕಡೆಗೆಲ್ಲ ಹೋಗೋಣ. ಇದು ಅಡುಗೆ ಮನೆ ಏರಿಯಾ. ನೋಡಿ, ಇಲ್ಲೂ ಎನರ್ಜಿ ಬರ್ತಿಲ್ಲ. ಹಾಲಲ್ಲಿ ಬಿಟ್ಟರೆ ಇನ್ನೆಲ್ಲೂ ಬರ್ತಿಲ್ಲ. ನೆಕ್ಸ್ಟು ರೆಮಿಡಿ ಮಾಡಿದಾಗ ನಿಮಗೆ ಡಿಜಿಟಲ್ ತೋರಿಸ್ತೀನಿ. ಈಗ ಇನ್ನೊಂದು ರೂಮ್ಗೆ ಹೋಗಿ ಚೆಕ್ ಮಾಡೋಣ. ಇದು ರೂಮ್ಗೆ ಹೋಗೋ ಎಂಟ್ರೆನ್ಸು. ನೋಡಿ, ಇಲ್ಲೂ ಬ್ಲಾಕ್ ಆಗಿದೆ, ಇಲ್ಲೂ ಓಪನ್ ಆಗ್ತಿಲ್ಲ. ಇದು ಕಿಡ್ಸ್ ರೂಮು. ನೋಡಿ, ಇಲ್ಲೂ ಎನರ್ಜಿ ಬರ್ತಿಲ್ಲ. ಈಗ ಫುಲ್ ಮನೆ ಎಲ್ಲ ರೆಮಿಡಿ ಇಟ್ಬಿಟ್ಟು ಡಿಜಿಟಲ್ಲಿ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ, ಮ್ಯಾನ್ಯಲ್ಲೂ ತೋರಿಸ್ತೀನಿ. ಈಗ ನೆಕ್ಸ್ಟ್ ನಾನು ರೆಮಿಡಿ ಮಾಡಾದ್ಮೇಲೆ ನೆಕ್ಸ್ಟ್ ವಿಡಿಯೋ ನಾನು ತೋರಿಸ್ತೀನಿ ನಿಮಗೆ. ವೀಕ್ಷಕರೇ, ಇದು ರೂಮಿಗೆ ಪಿರಮಿಡ್ ಇನ್ಸ್ಟಾಲ್ ಮಾಡ್ತಿದ್ವಿ. ಇದು ಗಲೀಜು ಆಗಬಾರ್ದು ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ ಮಾಡ್ತಿದ್ವಿ. ಇದರಲ್ಲಿ ಸ್ಪಿರಿಚುವಲ್ simbles ಇರುತ್ತೆ. ಇದು ಗಲೀಜು ಆಗಬಾರ್ದು, ಎನರ್ಜಿ ಸಪ್ರೆಸ್ ಆಗ್ಬಿಡುತ್ತೆ, ಅದಕ್ಕೆ ಬಾಕ್ಸ್ ಮಾಡಿಬಿಟ್ಟು ಇಡ್ತಿದ್ವಿ. ನೋಡಿ, ಈ ಜಾಗ ಬಂದು ಫ್ರೀಕ್ವೆನ್ಸಿ ಕಮ್ಮಿ ಇದೆ. ಈ ಪಿರಮಿಡ್ನ ಇಟ್ಟು ಫ್ರೀಕ್ವೆನ್ಸಿನ ಲಿಫ್ಟ್ ಮಾಡ್ತಾ ಇದೀವಿ. ಸೊ ಆ ರೀತಿ ಕೆಲವು ಕಡೆಗೆಲ್ಲ ರೆಮಿಡಿ ಇಡ್ತೀವಿ. ನೋಡಿ, ಇವಾಗ ಇಟ್ಟಿರೋದು ಪಿರಮಿಡ್ ಕರೆಕ್ಟಿಗೆ ಎನರ್ಜಿ ಇದ್ರೆ ನೋಡಿ, ಆಗಲೇ ಬರ್ತಿರ್ಲಿವಲ್ಲ, ನೋಡಿ ಇವಾಗ ಓಪನ್ ಅಪ್ ಆಗ್ತಿದೆ. ನೋಡಿ, ಈಗ ಫ್ರೀಕ್ವೆನ್ಸಿ ಲಿಫ್ಟ್ ಆಯಿತು. ಆಗಲೇ ಈ ರೂಮಲ್ಲಿ ಇದ್ದಾಗ ಎನರ್ಜಿನೇ ಬರಲಿಲ್ಲ. ಈಗ ಆ ಪಿರಮಿಡ್ ಇಟ್ಟಾದ್ಮೇಲೆ ಎನರ್ಜಿ ಫ್ರೀಕ್ವೆನ್ಸಿ ಓಪನ್ ಅಪ್ ಆಗ್ತಿದೆ. ನೋಡಿ, ಸೊ ಆ ರೀತಿ ಪ್ರತಿಯೊಂದು ಕಡೆಗೂ ಮೆಟೀರಿಯಲ್ಗಳು ಬರುತ್ತೆ ರೆಮಿಡಿದು. ಅದೆಲ್ಲ ಹಿಟ್ಟಾದಮೇಲೆ ಪ್ರತಿಯೊಂದು ನಿಮಗೆ ಫೋಟೋಸ್ನ ನಾನು ಡೆಮೋ ಮಾಡಿ ತೋರಿಸ್ತೀನಿ, ಸ್ಕ್ಯಾನ್ ಮಾಡಿ ನೋಡ್ತಾ ಬನ್ನಿ. ಇವಾಗ ಮನೆ ವಾಸ್ತು ಎಲ್ಲ ಕರೆಕ್ಷನ್ಸ್ ಮಾಡಿ ಆಯಿತು. ಒಂದು ಮನೆ ಕರೆಕ್ಷನ್ಸ್ ಮಾಡಬೇಕಂದ್ರೆ ಒಂದು 2ರಿಂದ 3 ಗಂಟೆ ಟೈಮ್ ತೊಗೊಳುತ್ತೆ. ಸೊ ಅಷ್ಟು ದೊಡ್ಡ ವೀಡಿಯೋನ ಮಾಡೋದಕ್ಕಾಗಲ್ಲ, ಶಾರ್ಟಾಗಿ ನಾವು ತೋರಿಸ್ತಿದ್ವಿ. ಇವಾಗ ರೆಮಿಡಿ ಎಲ್ಲ ಇಟ್ಟಾಯಿತು. ಒಂದೊಂದು ರೆಮಿಡಿ ಇಟ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ತುಂಬ ಲಾಂಗ್ ತೊಗೊಂಡ್ಬಿಡುತ್ತೆ. ಸೊ ಇವಾಗ ರೆಮಿಡಿ ಎಲ್ಲ ಮಾಡಿಬಿಟ್ಟಿದ್ದೀನಿ. ಈಗ ನಾನು ಮ್ಯಾನ್ಯಲ್ ಫಸ್ಟು ತೋರಿಸ್ತೀನಿ. ಯಾವುದೇ ಜಾಗದಲ್ಲಿ ನಿಂತ್ಕೊಂಡ್ರು ಎನರ್ಜಿ ಫೀಲ್ಡ್ ವರ್ಕ್ ಆಗುತ್ತೆ. ನೋಡಿ, ಇವಾಗ ಹಾಲಲ್ಲಿ ನಿಂತಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಓಪನ್ ಆಗ್ತಿದೆ. ನೋಡಿ, ಇವಾಗ ನಾನು ಹತ್ರ ತೊಗೊಂಬಂದು ನಿಲ್ಸಿದ್ರು ನಿಲ್ಲಲ್ಲ. ನೋಡಿ, ಓಪನ್ ಅಪ್ ಆಗತ್ತೆ. ಅಷ್ಟು ಸ್ಟ್ರಾಂಗ್ ಆಗಿ ಇವಾಗ ಎನರ್ಜಿ ಐತೆ. ಇವಾಗ ಹಾಲಲ್ಲಿ ನಿಂತಿದ್ದೀವಿ, ಹಾಲಲ್ಲಿ ಪಾಸಿಟಿವ್ ಬಂತು. ಬನ್ನಿ, ಇವಾಗ ಇದು room entrance, energy field work ಆಗ್ತಿದ್ಯಾ? ಆಗಲೇ ವರ್ಕ್ ಆಗಿರಲಿಲ್ಲ, ನೋಡಿ ಈಗ ವರ್ಕ್ ಆಗ್ತಿದೆ. ಬನ್ನಿ ನೋಡಿ, ಇದು ಯಾವುದೇ ಡೈರೆಕ್ಷನ್ ನಿಂತ್ಕೊಳ್ಳಿ, ನೋಡಿ ಇನ್ಸ್ಟ್ರೂಮೆಂಟ್ ಮ್ಯಾನ್ಯಲಲ್ಲಿ ಚೆನ್ನಾಗಿ ಓಪನ್ ಆಗುತ್ತೆ. ಅದೊಂದೇ ಅಲ್ಲ, ಬನ್ನಿ ಬಾತ್ರೂಮ್ ನೋಡಿ. ಬಾತ್ರೂಮ್ ಬಂದು ನೆಗೆಟಿವ್ ಫ್ರೀಕ್ವೆನ್ಸಿ ಇರೋ ಜಾಗ. ಈ ವೈಬ್ರೇಷನ್ನ ನಾನು ಸಪ್ರೆಸ್ ಮಾಡಿದ್ದೀನಿ. ಇಲ್ಲಿ ಎನರ್ಜಿ ಬರುತ್ತಾ? ಪಾಸಿಟಿವ್ ಆಗಿ ಬರ್ತಿದೆ ನೋಡಿ. ಇಲ್ಲೂ ಕೂಡ ಸಪ್ರೆಸ್ ಮಾಡಿದ್ದೀನಿ. ಬಾತ್ರೂಮಲ್ಲಿ ಕೂಡ ನೆಗೆಟಿವ್ ಸಪ್ರೆಸ್ ಆಗಬೇಕು. ಯಾಕಂದ್ರೆ ಇವಾಗ ನಾವು 100% ಪಾಸಿಟಿವ್ ಇರ್ತೀವಿ. ಬಾತ್ರೂಮಲ್ಲಿ ಒಂದು 20 to 30% minus ಮಾಡುತ್ತೆ ಅಂದರೆ ನಾವು 100ಇಂದ 30 ಮೈನಸ್ ಆಗ್ಬಿಡುತ್ತೆ. ಅವಾಗ 70 ಬಂದ್ಬಿಡ್ತೀವಿ. ಅವಾಗ ನಮ್ಮ ಪಾಸಿಟಿವಿಟಿ ಕಮ್ಮಿ ಆಯಿತು. ಇಲ್ಲಿ ಪಾಸಿಟಿವ್ ಬಂದುಬಿಟ್ರೆ ನಾವು 100%ಲ್ಲಿರೋವಾಗ ಎನರ್ಜಿ ಕಮ್ಮಿ ಆಗಲ್ಲ. ಇವಾಗ ಬಾತ್ರೂಮ್ದಾಯ್ತಲ್ವಾ, ಹಾಗೆ ಅದೇ ರೀತಿ ಅಡುಗೆ ಮನೆಗೆ ಹೋಗೋಣ. ಅಲ್ಲೂ ಕೂಡ ನೆಗೆಟಿವ್ ಫ್ರೀಕ್ವೆನ್ಸಿ ಇರುವಂಥ ಜಾಗ. ನೋಡಿ, ಇದು ಡೈನಿಂಗ್ ಹಾಲ್. ನೋಡಿ, ಸ್ಟಾರ್ಟಿಂಗಲ್ಲೆಲ್ಲ ಇದೆಲ್ಲ ಓಪನೇ ಆಗ್ತಿರ್ಲಿಲ್ಲ. ಇವಾಗ ಇದು ಅಡುಗೆ ಮನೆ ಜಾಗ. ನೋಡಿ, ಅಡುಗೆ ಮನೆ ಜಾಗ ಕೂಡ ಪಾಸಿಟಿವ್ ಆಗಿದೆ. ಎಷ್ಟು ಚೆನ್ನಾಗಿ ಓಪನ್ ಆಗ್ತಿದೆ. ಬನ್ನಿ, ಇನ್ನೊಂದು ರೂಮ್ ಇದೆ. ಈ ಮ್ಯಾನ್ಯಲಲ್ಲಿ ನೀವು ಎಲ್ಲ ಥರ ಫ್ರೀಕ್ವೆನ್ಸಿನೂ ಚೆಕ್ ಮಾಡಿ ತೋರಿಸ್ತಿದ್ವಿ. ಕಿಡ್ಸ್ ರೂಮ್ ಜಾಗ, ಇದು ಎಂಟ್ರೆನ್ಸ್. ಇದು ನೋಡಿ ಪಾಸಿಟಿವ್ ಬರ್ತಿದೆಯಲ್ಲ, ಇದು ಪ್ಯಾಸೇಜು. ನೋಡಿ, ಎಷ್ಟೇ ದೂರ ಹೋದ್ರೂ ಪಾಸಿಟಿವ್ ಓಪನ್ ಆಗುತ್ತೆ. ಇವಾಗ ಈ ಕಿಡ್ಸ್ ರೂಮ್ ಜಾಗ ಒಳಗಡೆ ಬರೋಣ. ಹಾಂ ನೋಡಿ, ಇನ್ಸ್ಟ್ರೂಮೆಂಟು ಎಲ್ಲೇ ಹಿಡಿದ್ರು ಓಪನ್ ಆಗುತ್ತೆ. ನೋಡಿ, ಇಲ್ಲಿ ನಿಂತ್ಕೊಳ್ಳೋಣ.
ನಾವು ಮಾಡಿರೋ ಅಂಥ ಈ ಸ್ಪಿರಿಚುವಲ್ ವಾಸ್ತುನಲ್ಲಿ ಈ ರೀತಿನೇ ಇರುತ್ತೆ. ಕಂಪ್ಲೀಟ್ ಸ್ಪಿರಿಚುವಲ್ ಆಗಿ ಪ್ರೊಟೆಕ್ಷನ್ ಇರುತ್ತೆ. ನಿಮಗೆ ನೆಗೆಟಿವ್ ಫೋರ್ಸು ಒಳಗೇನೆ ಬರಬಾರ್ದು. ಬಾತ್ರೂಮು, ಅಡುಗೆ ಮನೆ ಕೂಡ ನೆಗೆಟಿವ್ ಫೋರ್ಸ್ ಕೂಡ, ಅದು ಕೂಡ ಸಪ್ರೆಸ್ ಮಾಡಿದ್ದೀವಿ. ಇವಾಗ ಮ್ಯಾನ್ಯಲಲ್ಲಿ ಚೆಕ್ ಮಾಡಿ ಆಯಿತು. ಇವಾಗ ಡಿಜಿಟಲಲ್ಲಿ ಯಾವುದೇ ಡೈರೆಕ್ಷನ್ ಫೋಟೋ ಹಿಡಿದು ಸ್ಕ್ಯಾನ್ ಮಾಡಿದ್ರೆ 100% ಬರುತ್ತೆ. ಡಿಜಿಟಲ್ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ಆಗಲೇ ನಾನು ಮ್ಯಾನ್ಯಲ್ ಮಿಷಿನಲ್ಲಿ ಆ ಡೆಮೋ ತೋರಿಸ್ದೆ, ಎಲ್ಲ ಕಡೆಗೂ ಪಾಸಿಟಿವ್ ಬಂದಿದೆ. ಈಗ ಅದರಲ್ಲಿ ನಿಮಗೆ ಪರ್ಸೆಂಟೇಜ್ ಗೊತ್ತಾಗಲ್ಲ. ಈಗ ಡಿಜಿಟಲಲ್ಲಿ ಮಾಡೋಣ. ಇವಾಗ ಪ್ರತಿಯೊಂದು ಜಾಗನೂ ಫೋಟೋ ಹಿಡಿದು ತೋರಿಸ್ಬಿಡ್ತೀನಿ. ಆಲ್ರೆಡಿ ರೆಮಿಡಿ ಆಯಿತು. ಇವಾಗ ಅಂದಾಜಾಗಿ ಇವಾಗ ಹಾಲಲ್ಲಿರೋ ಡೋರ್ ಎಂಟ್ರೆನ್ಸ್ನ ಫೋಟೋ ಹಿಡಿತೀವಿ, ಕ್ಯಾಪ್ಚರ್ ಮಾಡಿ. ಇದು ಇವಾಗ ಸ್ಕ್ಯಾನ್ ಮಾಡೋಣ, ನಿಮಗೆ ಪರ್ಸೆಂಟೇಜ್ ಗೊತ್ತಾಗುತ್ತೆ ನೋಡಿ. ಇವಾಗ ಈ ಮನೆಯಲ್ಲಿ ಎಲ್ಲೇ ಸ್ಕ್ಯಾನ್ ಮಾಡಿದ್ರು ಕೂಡ 100% ಬರುತ್ತೆ. ಮೇನ್ ಡೋರ್ ಎಂಟ್ರೆನ್ಸ್ ಇದು ನೋಡಿ. ಸ್ಟಾರ್ಟಿಂಗಲ್ಲೆಲ್ಲ ಎನರ್ಜಿನೇ ಬರ್ತಿಲ್ಲ, ಈಗ 100% ಇದೆ. ಇವಾಗ ಪ್ರತಿಯೊಂದು ಜಾಗನೂ ನಾನು ನಿಮಗೆ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ. ಹಾಲ್ದಾಯಿತು, ರೂಮ್ದು ತೋರಿಸ್ತೀನಿ. ಈಗ ರೂಮ್ ಜಾಗನ ಇಲ್ಲೊಂದು ಫೋಟೋ ಹಿಡ್ಕೊ ಸುಮ್ಮನೆ ಅಪ್ರಾಕ್ಸಿಮೇಟಲ್ಲಿ. ಯಾವುದೇ ಡೈರೆಕ್ಷನ್ ಫೋಟೋ ಹಿಡಿದ್ರು ಸಾಕು, 100% ಎನರ್ಜಿ ಬರುತ್ತೆ. ಇವಾಗ ನೋಡಿ, ಇಂಥ ಜಾಗ ಅಂತಲೇ ಇಲ್ಲ. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ದು ಎನರ್ಜಿ ಫೀಲ್ಡು. ಕಂಪ್ಲೀಟ್ ಪ್ರೊಟೆಕ್ಷನ್ ಇದೆ ನೆಗೆಟಿವ್ ಇಂದ. ಇವಾಗ ಬಂದು ಮಾಸ್ಟರ್ ಬೆಡ್ರೂಮ್ದು ಆಯಿತು. ಇವಾಗ ಅಂದಾಜಾಗಿ ಇವಾಗ ಟಾಯ್ಲೆಟ್ದು ಹಿಡಿಯೋಣ ಫೋಟೋ. ಇದು ಪಾಸಿಟಿವ್ ಬರುತ್ತಲ್ಲ ಚೆಕ್ ಮಾಡೋಣ. ಇದು ಟಾಯ್ಲೆಟ್ ಜಾಗ, ಇದನ್ನ ನಾವು ಸ್ಕ್ಯಾನ್ ಮಾಡ್ತಾ ಇದೀವಿ. ಯಾಕಂದ್ರೆ ಟಾಯ್ಲೆಟ್ ಕೂಡ ನೆಗೆಟಿವ್ ಸ್ಪಾಟ್ಸು, ನೆಗೆಟಿವ್ ಜಾಗ ಬರೋ ಅಂಥದ್ದು. ಸೊ ನಮ್ಮ ಪಾಸಿಟಿವಿಟಿನ ಸಪ್ರೆಸ್ ಮಾಡಿಬಿಡುತ್ತೆ.
ನೋಡಿ, ಟಾಯ್ಲೆಟ್ ಕೂಡ ಪಾಸಿಟಿವ್ ಆಯಿತು, 100% ಆ್ಯಕ್ಯುರಸಿ ಬಂತು. ಹಾಂ, ಬನ್ನಿ ಈಗ ಡೈನಿಂಗ್ ಏರಿಯಾಗೆ ಹೋಗೋಣ. ನೋಡಿ, ಇದು ಡೈನಿಂಗ್ ಏರಿಯಾ ಜಾಗ. ಇದನ್ನು ಕ್ಯಾಪ್ಚರ್ ಮಾಡು ಡೈನಿಂಗ್ ಸ್ಪಾಟ್ನ. ನೋಡಿ, ಪ್ರತಿಯೊಂದು ಜಾಗನೂ 100% ಆ್ಯಕ್ಯುರಸಿ ಬರುತ್ತೆ. ನೋಡಿ, ನಾವು ಮಾಡೋ ಅಂಥ ಕರೆಕ್ಷನ್ಸು ಯಾವುದನ್ನು ಡೆಮಾಲೇಷನ್ಸ್ ಇಲ್ಲ. ಅದೆಂಥ ನೆಗೆಟಿವ್ ಫ್ರೀಕ್ವೆನ್ಸಿ ಇದ್ರೂ ಕರೆಕ್ಷನ್ಸ್ ಮಾಡ್ಬೋದು. ಸುಮುಖ್ ಅವ್ರ ಮನೆ ಕಂಪ್ಲೀಟಾಗಿ ಎನರ್ಜಿ ಮಾಡಿ ಆಯಿತು. ಇವಾಗ ಸುಮುಖ್ ಅವ್ರನ್ನೂ ಒಂದ್ಸತಿ ಸ್ಕ್ಯಾನ್ ಮಾಡಿಬಿಡ್ತೀನಿ, ಅವರು ಪಾಸಿಟಿವ್ ಇದ್ದಾರಾ ಇಲ್ವಾ ಅಂತ. ಆಲ್ರೆಡಿ ಫೋಟೋ ಹಿಡಿದಿಟ್ಕೊಂಡಿದ್ದೀನಿ, ಅವ್ರದ್ದು ಸ್ಕ್ಯಾನ್ ಮಾಡಿಬಿಡೋಣ. ಯಾಕಂದರೆ ಮನೆ ಜನದ ವ್ಯಕ್ತಿ ಕೂಡ ಪಾಸಿಟಿವ್ ಇರಬೇಕು, ಆವಾಗಲೇ 100% ರಿಸಲ್ಟ್ ಬರೋದು. ಇವಾಗ ಸುಮುಖ್ ಅವ್ರು 100% ಇದ್ದಾರಾ? ನೋಡಿ, ಅವ್ರ ವೈಬ್ರೇಷನ್ ಕೂಡ 100%. ಅವರು ಕೆಲವು ಟೈಮ್ನಲ್ಲಿ ನೆಗೆಟಿವ್ ಫ್ರೀಕ್ವೆನ್ಸಿಯಲ್ಲಿ ಇರ್ತಾರೆ, ಅವ್ರನ್ನ ಕರೆಕ್ಷನ್ಸ್ ಮಾಡಿದ್ದೀವಿ. ಮಾಡಿದಾದ್ಮೇಲೆ 100% ಇದ್ದಾರೆ. ನಿಮ್ಮ ಮನೆ ಕಂಪ್ಲೀಟಾಗಿ ಸ್ಪಿರಿಚುವಲ್ ವಾಸ್ತು ಮಾಡಿದಾಯಿತು. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ?
ಗುರುಗಳೇ, ನೀವು ಬಂದು ವಾಸ್ತು ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ವೀಕ್ಷಕರೇ, ಇದು ಕೇವಲ ಒಂದನೇ ಮನೆ ಅಲ್ಲ, ಇದು ನನ್ನ ಮೂರನೇ ನಾಲ್ಕನೇ ಮನೆ ನಾನು ನಮ್ಮ ಗುರುಜಿಗಳ ಹತ್ರ ವಾಸ್ತು ಮಾಡಿಸ್ಕೊಂತಿರೋದು. ಅವರು ಸ್ಪಿರಿಚುವಲ್ ವಾಸ್ತು ಮಾಡಿಕೊಟ್ರೆ ಪ್ರತಿ ಒಂದು ಮನೆಯಲ್ಲೂ ನಮಗೆ ಸಕ್ಸಸ್, ಹೆಲ್ತು, ವೆಲ್ತು, ಹ್ಯಾಪಿನೆಸ್ ಎಲ್ಲ ಸಿಕ್ಕಿದೆ. ಅದೇ ತರ ಈ ಮನೆಯಲ್ಲೇ ನಾವು ಬೆಳಗ್ಗೆ ಇದ್ದಿದ್ದ ವೈಬ್ರೇಷನ್ಗೂ ಇವತ್ತು ಪಾಸಿಟಿವ್ ವೈಬ್ರೇಷನ್ಗೂ ತುಂಬಾ ಚೇಂಜ್ ಇದೆ. ಅದು ನೀವು ಇಲ್ಲಿದ್ದಾಗ ನಮಗೆ ಗೊತ್ತಾಗುತ್ತೆ ಹೆಂಗಿದೆ ಪಾಸಿಟಿವ್ ಎನರ್ಜಿ ಅಂದ್ಬಿಟ್ಟು. ಅದೇ ತರ ನಮ್ಗೆ ಇದು ಮಾಡ್ಕೊಟ್ಟಾದ್ಮೇಲೆ ನೋಡಿ, ಬೆಳಗ್ಗೆ ಒಂದು ಹೆಚ್ಚು ಕಡಿಮೆ 11 ಗಂಟೆ ಮಾಡಿದ್ದು, ಇವಾಗ 4 ಗಂಟೆ 5 ಗಂಟೆ ಆಗ್ತಾ ಇದೆ. ಅಷ್ಟು ಹೊತ್ತು ಹಿಡ್ಕೊಂಡ್ರು ಒಂದೊಂದು ಆಂಗಲ್ ಕೂಡ ಒಂದೊಂದು ಮೂಲೆ ಕೂಡ ಅವರು ನೋಡಿ ನಮ್ಗೆ ಹೇಳಿದ್ದಾರೆ ಯಾವ ತರ ಆಗಿದೆ ಎನರ್ಜಿ, ಹೆಂಗ್ ಪಾಸಿಟಿವ್ ಎನರ್ಜಿ ಆಗಿದೆ ಅಂದ್ಬಿಟ್ಟು. ತುಂಬಾ ಗುರುಗಳೇ, ತುಂಬಾ ಸಂತೋಷ ಆಯ್ತು ನೀವು ಬಂದ್ ಮಾಡ್ಕೊಟ್ಟಿದ್ದಕ್ಕೆ. ನಮ್ಮ ಮನೆಯೆಲ್ಲ ತುಂಬಾ ಚೆನ್ನಾಗಾಗಿದೆ. ಇದೇ ತರ ನಮ್ಗೂ ಪ್ರೋಗ್ರೆಸ್ ಆಗ್ತಿರ್ಲಿ ಅಂತ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಬೇಕು. ನಮಸ್ಕಾರ.
ಸೊ ಇದು ಒಂದು ಅಂದರೆ ಅವ್ರಿಗೆ ಪಾಸಿಟಿವ್ ಆಗಿ ನೀವು ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಮಾಡಿದ್ದೀರಾ. ಸೊ ಈಗ ನೆಕ್ಸ್ಟು ನಿಮ್ಮ ಇದೇ ಥರದ್ದು ಬೇರೆ ಬೇರೆ ಸಾಕಷ್ಟು ಜನಕ್ಕೆ ನೀವು ವಾಸ್ತು ಸಜೆಷನ್ಸ್ನ ಕೊಟ್ಟಿದ್ದೀರಾ. ಯಾರಾದರೂ ಇದರಲ್ಲಿ ಬೆಸ್ಟು ರಿಸಲ್ಟ್ ಪಡೆದವರು, ಸೊ ನಮ್ಮ ವೀಕ್ಷಕರ ಗಮನಕ್ಕೆ ಅವರು ಮಾತಾಡಿ ಬಂದು ಲೈನಿಗೆ ಫೋನ್ ತೊಗೊಂಡು ಮಾತಾಡಿದ್ರೆ ಅವ್ರದ್ದು ಅನುಭವನ ಶೇರ್ ಮಾಡೋಣ ಅಂತ.
ಸರ್, ಸಹಾಯ್ ಕುಮಾರ್ ಅಂತ ಅವರು ಅಡ್ವೊಕೇಟು ಸರ್, ಆಯ್ತಾ?
ಹ್ಞೂ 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 ಅಡ್ವೊಕೇಟು. ಹ್ಞೂ ಹ್ಞೂ.
ಅವ್ರದ್ದು ಒಪಿನಿಯನ್ನ ಕೇಳ್ಕೊಳ್ಳಿ.
ಸೊ ಫೋನ್ ಹಚ್ಚೋಣ.
ಇನ್ನೊಂದು ಏನಂದರೆ ಅವರು ಕ್ರಿಶ್ಚಿಯನ್, ಆಯ್ತಾ?
ಓಕೆ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಇಂಡಿಯನ್ ಫಾರ್ಮುಲಾ ಅಂದರೆ ಇಂಡಿಯನ್ ಫಾರ್ಮುಲಾ ಅಂತಲ್ಲ, ನಮ್ಮ ಸ್ಪಿರಿಚುವಲ್ ಫಾರ್ಮುಲಾ, ಅದನ್ನು ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾರೆ, ಅಭಿವೃದ್ಧಿಯಾಗಿದ್ದಾರೆ.
ಹ್ಞೂ. ಹಿಂದೂ. ಹಾಂ. ಹ್ಞೂ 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 ಹ್ಞೂ.
ಅವ್ರು ಬೇಕಾದ್ರೆ ಫೋನ್ ಮಾಡಿಕೊಡ್ತೀನಿ, ನೀವು ಅವ್ರ ಬಾಯಲ್ಲೇ ಕೇಳ್ಕೊಂಬಿಡಿ.
ಮಾಡಿ, ಫೋನ್ ಹಚ್ಚಿ ಮಾತಾಡೋಣ.
ಹಾಂ,
ಹಲೋ,
ಹಲೋ ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿ ಕಿಶೋರ್.
ಸರ್, ನಾನು ಇಲ್ಲಿ ಮೀಡಿಯಾಗೆ ಬಂದಿದ್ದೀನಿ.
ಹ್ಮ್
ನಿಮ್ಮದು ಆಫೀಸು ಮನೆ ವಾಸ್ತು ಮಾಡಿಕೊಟ್ಟಿದ್ದೀನಲ್ಲ, ನಿಮ್ಮ ಅನುಭವನ ಒಂದು ಸ್ವಲ್ಪ ಶೇರ್ ಮಾಡಿಕೊಡಿ ಸರ್.
ಹ್ಮ್
ನಾನು ಅರವಿಂದ್ ಅವ್ರ ಕೈ ಕೊಡ್ತಿದ್ದೀನಿ, ಅವ್ರ ಹತ್ರ ಮಾತಾಡಿ.
ಹ್ಮ್ ಹ್ಮ್
ಹಾಂ, ನಮಸ್ಕಾರ ಸರ್, ಆರಾಮಿದ್ದೀರಾ?
ಸರ್ ನಮಸ್ಕಾರ. ಸಹಾಯ್ ಕುಮಾರ್ ಅಂತ ಸರ್, ಅಡ್ವೊಕೇಟ್.
ಅದೇ ಹೇಳಿದ್ರು ನಿಮ್ಮ ಬಗ್ಗೆ.
ಹಾ ಸರ್.
ಸೊ ನಿಮ್ಮ ಅನುಭವ ಯಾವ ಥರ ಸರ್ ಇದು? ನಿಮಗೆ ನಾರ್ಮಲ್ ವಾಸ್ತುಗಳನ್ನ ಅಬ್ಸರ್ವ್ ಮಾಡಿರ್ತೀರಾ, ಬಟ್ ಇದು ಸ್ಪಿರಿಚುವಲ್ ವಾಸ್ತು ಸ್ವಲ್ಪ ಡಿಫ್ರೆಂಟ್ ಐತೆ.
ಹಾ ಸರ್. ಹೌದು ಸರ್.
ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ತಿಳಿಸಿ ಸರ್.
ಸರ್, ಈಗ ನನ್ನ ಕಿಶೋರ್ ಅವ್ರದ್ದು ರಿಲೇಶನ್ಶಿಪ್ ಆಲ್ಮೋಸ್ಟ್ 18 ಇಯರ್ಸ್ ಇಂದ.
ಓಕೆ.
ಈ ಲಾಸ್ಟ್ 4-5 ಇಯರ್ಸ್ ಇಂದ ಅವರ ಸಾಧನೆ ಏನಿದೆ ಅದು ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಸರ್.
ಹ್ಞೂ ಹ್ಞೂ. ಸೂಪರ್. ಹ್ಞೂ
ಬೇರೆಯವ್ರದ್ದು ಇವ್ರದ್ದು ಕಂಪೇರ್ ಮಾಡಿದ್ರೆ ಬೇರೆಯವ್ರದ್ದು ರಿಸಲ್ಟ್ ಎಲ್ಲ ನೋಡೋದಕ್ಕೆ ವೇರಿಯೇಷನ್ಸ್ ಅನ್ನೋದು ಇರುತ್ತೆ.
ಹ್ಞೂ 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 ಹ್ಞೂ
ಇವ್ರದ್ರಲ್ಲಿ ನಮ್ಗೆ ಗ್ರೋತ್ ಅನ್ನೋದು ಕಾಣಿಸ್ತಿದೆ ಹೊರತು ವೇರಿಯೇಷನ್ಸ್ ಅನ್ನೋದು ಕಾಣಿಸ್ತಿಲ್ಲ.
ಹ್ಞೂ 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 ಹ್ಞೂ
ಸೊ ಯಾವ್ದೇ ಮನುಷ್ಯನಿಗೆ ಒಂದು ವೈಯಕ್ತಿಕವಾಗಿ ಹೇಳಬೇಕು ಅಂದ್ರೆ ಅವ್ನ್ ಎಲ್ಲಾ ರೀತಿ ಡೆವಲಪ್ಮೆಂಟ್ ಇರಬೇಕು.
ಹ್ಞೂ. ಹೌದು ಹೌದು.
ಬರೀ ದುಡ್ಡು ಬಂದ್ರೆ ಮಾತ್ರನೇ ಗ್ರೋತ್ ಅನ್ನೋದು ನನ್ನ ವಿಚಾರದಲ್ಲಿ ಸುಳ್ಳು.
ಹ್ಞೂ
ಅದ್ರ ಜೊತೆಗೆ ಆರೋಗ್ಯ ಅನ್ನೋದಿರ್ಬೇಕು, ಮನೆಯಲ್ಲಿ ಶಾಂತಿ ಅನ್ನೋದಿರ್ಬೇಕು, ಅದ್ರ ಜೊತೆಗೆ ವೆಲ್ತ್ ಇರ್ಬೇಕು.
ಹ್ಞೂ ಹ್ಞೂ. ಹೌದು.
ಸೊ ಈ ಮೂರು ಪ್ಯಾರಾಮೀಟರ್ಸ್ ನ ಇವರ ವಾಸ್ತು ಇದರಲ್ಲಿ ನಾನು ಅನುಭವಿಸ್ತಿದ್ದೀನಿ ಸರ್.
ಹ್ಞೂ. ಸೊ ನಿಮ್ಗೆ ಆ ಫೀಲಿಂಗ್ ಆಗಿದೆ.
ಹೌದು ಸರ್. ಸೊ ನನ್ನ ಗ್ರೋತ್ ಫ್ಯಾಕ್ಟರ್ ಅಲ್ಲಿ ನಾನು ಮೊದ್ಲಿಂದಾನು ಕಷ್ಟ ಬೀಳ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಕಷ್ಟ ಬೀಳಿದ್ರೆ ಯಾವ್ದು ನಡೆಯೋದಿಲ್ಲ, ಇವ್ರೇನ್ ಮ್ಯಾಜಿಕ್ ಮಾಡೋದಿಲ್ಲ, ಗೊತ್ತಾಯ್ತಾ?
ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ಆ ಕಷ್ಟದ ಜೊತೆಗೆ ಇವ್ರದ್ದು ಒಂದು ಪ್ಲಾಟ್ಫಾರ್ಮ್ ನನಗೆ ಒಂದು ಸಪೋರ್ಟ್ ಅನ್ನೋದು ಕೊಟ್ಟಿದೆ.
ಹೌದು. ಹ್ಞೂ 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 ಹ್ಞೂ
ಸೊ ಎಲ್ಲ ಒಂದ್ ಕಡೆಗೆ ನಾನು ಸ್ಟೇಬಲ್ ಆಗಿದ್ದೀನಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ.
ಆ ಗ್ರೋತ್ ನಂದು ಮೇಲ್ಗಡೆ ನಾರ್ತ್ ವರ್ಡ್ಸೇ ಇದೆ ಹೊರತು ಸೌತ್ ವರ್ಡ್ಸ್ ಯಾವತ್ತೂ ನೋಡಿಲ್ಲ.
ಓಕೆ. ಹ್ಞೂ ಹ್ಞೂ. ಸೊ ಅಂದರೆ ಒಂದು ಸ್ಟೆಪ್ಪು ಸ್ಟೆಪ್ಪು ರೈಸ್ ಆಗ್ತಾ ಇದೆ ಜೀವನ.
ಹೌದು ಸರ್. ಅದು ಪ್ರತಿ ವರ್ಷ ನಾನು ಹಿಂದೆ ತಿರುಗಿ ನೋಡಿದ್ರೆ ನಾನು ಮೇಲೆ ಒಂದೊಂದ್ ಸ್ಟೆಪ್ ಮೇಲೆ ಹೋಗ್ತಿದ್ದೀನಿ ಹೊರತು ಕೆಳಗಡೆ ಬಂದಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ. ತುಂಬ ಒಳ್ಳೆಯದಾಯ್ತು ಸರ್, ಬೆನಿಫಿಟ್ ತುಂಬ ಚೆನ್ನಾಗಿದೆ ನಿಮ್ಮದು. ಸೊ ಹಾಂ,
ಸೊ ಯಾರು ಮಾಡಿಸ್ಕೋತಾರೆ ಅವ್ರನ್ನ ನಾನು ನಿಜವಾಗ್ಲೂ ರೆಕಮೆಂಡ್ ಮಾಡ್ತೀನಿ. ಯಾಕಂದ್ರೆ ನನ್ನ ಕ್ಲೈಂಟ್ಸ್ಗೂ ಇದೇ ರೀತಿನೇ ರೆಕಮೆಂಡ್ ಮಾಡ್ತಾನೆ ಇದ್ದೀನಿ. ಸೊ ನನ್ನ ಕ್ಲೈಂಟ್ಗಳದ್ದು ಅದೇ ರೀತಿ ಫೀಲಿಂಗ್ಸ್ ಇದೆ ಸರ್.
ಸಾಮಾನ್ಯವಾಗಿ
ಈಗ
ಅಂದರೆ ನೀವು ಬೇರೆಯವ್ರಿಗೆ ಸಜೆಷನ್ ಮಾಡಿರೋರು ಅವರು ಕೂಡ ವಾಸ್ತು ಅಳವಡಿಸ್ಕೊಂಡು ಆದಮೇಲೆ ಬೆನಿಫಿಟ್ ಇದೆ.
ಇದಾರೆ ಸರ್. ಇದ್ರಲ್ಲಿ ಏನಾಗತ್ತೆ ಅಂದ್ರೆ ಕೆಲವೊಂದೆಲ್ಲಾನು ಕಿಶೋರ್ ಅವ್ರು ಕೊಡೋ ಸಜೆಷನ್ಸ್ ನ ಫಾಲೋ ಮಾಡ್ಬೇಕು.
ಹಾಂ. ಹ್ಞೂ. ಹಾಂ.
ಯಾವ ಮನುಷ್ಯನಿಗೆ ತಾಳ್ಮೆ ಇರುತ್ತೆ ಅವನ್ ಮಾಡ್ತಾನೆ, ಯಾವನ್ ತಾಳ್ಮೆ ಕಳ್ಕೊಂಡ್ಬಿಡ್ತಾನೆ.
ಹ್ಞೂ ಹ್ಞೂ. ಹೌದು.
ಅದೇ ಮ್ಯಾಜಿಕ್ ಮಾಡ್ತಾರೆ ಅಂತ ಭಾವನೆ ಇರೋರು ಅದನ್ನ ತಾಳ್ಮೆ ಕಳ್ಕೊತಾರೆ.
ಹಾಂ.
ಇವ್ರ ಇದ್ರಲ್ಲಿ ತಾಳ್ಮೆ ಅನ್ನೋದು ಜಾಸ್ತಿ ಇರ್ಬೇಕು.
ಹೌದು.
ಅಂದ್ರೆ ನೀವ್ ಏನೇ ಫಾಲೋ ಮಾಡ್ಬೇಕು ಅಂದ್ರೇನು, ಈಗ ಮಗು ಹುಟ್ಬೇಕು ಅಂದ್ರೆ 9 ತಿಂಗಳೇ ಆಗತ್ತೆ.
ಹ್ಞೂ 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 ಹ್ಞೂ. ವೆಯ್ಟ್ ಮಾಡಬೇಕು,
ಇಲ್ಲ ನಾವು ಕಟ್ ಶಾರ್ಟ್ ಮಾಡ್ಬಿಟ್ಟು 2 ತಿಂಗಳಲ್ಲಿ ಮಗು ಆಗತ್ತೆ ಅಂದ್ರೆ ಅದು ಸುಳ್ಳು ಮಾತು.
ಚಾನ್ಸೇ ಇಲ್ಲ. ಹೌದೌದು.
ಸೊ ಇವ್ರ ವಾಸ್ತು ಇದ್ರಲ್ಲೂ ಅದೇ ರೀತಿನೇ ಸರ್.
ಸೊ ಅದು ಅವ್ರೇನು ಸಜೆಷನ್ ಕೊಡ್ತಾರೆ ಅದನ್ನು ಫಾಲೋ ಮಾಡಲೇಬೇಕು.
ಹೌದು ಸರ್.
ಹ್ಞೂ
ನೀವು ಬ್ಲೈಂಡ್ ಫೋಲ್ಡ್ ಆಗಿ ಅದನ್ನ ಫಾಲೋ ಮಾಡ್ತಿದ್ರೆ ನಿಮ್ ಗ್ರೋತ್ ಆಟೋಮೆಟಿಕ್ ಆಗಿ ಕಾಣಿಸುತ್ತೆ. ನೀವು ಇಲ್ಲ ನಾನು ಅದನ್ ಮಾಡ್ತೀನಿ, ಚೇಂಜ್ ಮಾಡ್ತೀನಿ, ಇದನ್ ಮಾಡ್ತೀನಿ ಅಂದ್ರೆ ಅದು ಆಗದೆ ಇರೋ ವಿಚಾರ ಅಷ್ಟೇ.
ಸೊ ಈಗ <laughs> ಸಾಮಾನ್ಯವಾಗಿ ಸರ್, ಈಗ ನೀವು ಈಗ ಕ್ರಿಶ್ಚಿಯಾನಿಟಿಗೆ ಸೇರಿರೋರು ಅಂತ ಹೇಳಿದ್ರು.
ಹಾ ಸರ್.
ಈ ರಿಲಿಜಿಯನಿಟಿಗೆ ಸಂಬಂಧಪಟ್ಟಂಗೆ ವಾಸ್ತು ಬಂದು ಸಾಮಾನ್ಯವಾಗಿ ಹಿಂದೂ ಒಂದು ಸಂಪ್ರದಾಯದಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಸೊ ಅದಾದಮೇಲೆ ಬೇರೆ ಒಂದು ರಿಲಿಜಿಯನ್ಸಲ್ಲಿ ಈ ಒಂದು ವಾಸ್ತುನ ಅಷ್ಟಾಗಿ ಅಬ್ಸರ್ವ್ ಮಾಡಲ್ಲ, ಅದರ ನಂಬಿಕೆ ಕಮ್ಮಿ ಇರುತ್ತೆ.
ಹಾ ಸರ್. ಕರೆಕ್ಟ್ ಸರ್.
ಬಟ್ ನೀವು ಇಷ್ಟೊಂದು ಡೀಪಾಗಿ ಇದನ್ನು ಒಪ್ಪಿದ್ದೀರಲ್ಲ.
ಈಗ ನನಗೆ ಇಲ್ಲಿ ಇವರು spiritul vaastu ಅಂತ ಬಂದಾಗ ಸರ್, ಸೊ ಈಗ ನನಗಾಗ್ಲಿ, ಈಗ ನಾನು ಕ್ರಿಶ್ಚಿಯನ್ನೇ ಆಗಿರ್ಬೋದು, ಹಿಂದೂಗಾಗ್ಲಿ ಸೂರ್ಯ ಒಬ್ನೇ ಇರೋದು.
ಹ್ಞೂ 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 ಸೇಮ್ ಸೂರ್ಯ ಸೇ ಚಂದ್ರ ಎಲ್ಲ ಒಂದೇ.
ಸೊ ಅದೇ ಗಾಳಿನೇ ಇರೋದು, ಅದೇ ನೀರಿರೋದು, ಏನ್ ಸರ್, ಅದೇ ಅರ್ಥ ಇರೋದು.
ಹೌದು ಹೌದು. ಹ್ಞೂ ಹೌದು ಹೌದು ಹೌದು.
ಸೊ ಇವರದ್ರಲ್ಲಿ ಪಂಚಭೂತ ಅಂತ ಕರೀತಾರೆ, 5 ಎಲಿಮೆಂಟ್ಸ್.
ಹ್ಞೂ ಹೌದು. ಹ್ಞೂ
ಆ 5 ಎಲಿಮೆಂಟ್ಸ್ ನನಗೆ ಸೊ ರಿಲಿಜನ್ ಮೇಲೆ ಇಲ್ಲ,
ಹ್ಞೂ ಸೊ ನೇಚರ್.
ನೇಚರ್. ಸೊ ನನ್ನ ನೇಚರ್ ಜೊತೆಲಿ ಸಿಂಕ್ ಆಗಿ ಬದುಕ್ಬೇಕಾಗಿರೋದನ್ನ ಹೇಳ್ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಸೂಪರ್, ಒಳ್ಳೆಯ ಮಾತು ಹೇಳಿದ್ರಿ. ಸೊ ಇವಾಗ ನಿಮ್ಗಾಗಿರೋ ಅನುಭವ ಬಂದು ಒಂದಷ್ಟು ಜನಕ್ಕೆ ನೀವೇನೇ ಸಜೆಷನ್ ಮಾಡಿ ಕಳಿಸಿದ್ದೀರ ಅಂದಾಗ ಇನ್ನು ಇದನ್ನು ನೀವು ಸಂಪೂರ್ಣವಾಗಿ ಒಪ್ಪಿದ್ದೀರ ಅಂತ ಆಯಿತು.
ಹಾಂ ಸರ್. ಹೌದು ಸರ್. ಹಾ ಸರ್,
ಓಕೆ, ಒಳ್ಳೆಯದಾಗಲಿ ಸರ್ ತಮಗೆ. ಒಂದು ನಮಸ್ಕಾರ.
ಆಗ್ಬೋದು ಸರ್. Thank you.
ಹಾಂ, ಸೊ ಇದು ಅವರು ಅಂದರೆ ಕ್ರಿಶ್ಚಿಯಾನಿಟಿ ಇದ್ರೂ ಇದನ್ನು ಇಷ್ಟು ಚೆನ್ನಾಗಿ ಅವರು ಒಪ್ಪಿದ್ದಾರೆ. ಸೊ ಅವ್ರಿಗೆ ಅದು ಒಳ್ಳೇದಾಗೈತೆ.
ಸಾರ್, ದೇವ್ರು ಅಂದರೆ ಎಲ್ಲರೂ ಗೌರವ ಕೊಡಲೇಬೇಕು, ತಲೆ ಬಾಗಲೇಬೇಕು.
ಹ್ಞೂ ಹ್ಞೂ ಹೌದು ಹೌದು.
ಅರ್ಥ ಆದ್ರಾ? ಮನುಷ್ಯ ಮಾಡ್ಕೊಂಡ್ರದ್ದು ಇದೆಲ್ಲ ಜಾತಿಗಳು, ದೇವ್ರು ಅನ್ನೋದೆಲ್ಲ ಒಂದೇ ಸರ್.
ಸೊ ನೇಚರ್ಗೆ ನೀವು ಒಂದು ಕನೆಕ್ಟ್ ಮಾಡಿ ಕೊಡೋ ಒಂದು ಕಾನ್ಸೆಪ್ಟು.
ಇವಾಗ ಅವ್ರು ಹೇಳ್ದಂಗೆ ಹೌದು ಅಷ್ಟೇ ಸರ್.
ಹ್ಞೂ ಹ್ಞೂ
ಇವಾಗ ಇಂಥವರೇ ದುಡ್ಡು ಕೊಡಬೇಕು, ಅಂಥವರೇ ಇದು ಮಾಡಬೇಕಂತಿಲ್ಲ, ಯಾರು ಕೊಟ್ಟರು ತಗೊಳ್ತೀರಿ,
ಹೌದು, ದುಡ್ಡಿಗೆ ಅದು ಭೇದ ಭಾವ ಇಲ್ಲ.
ಕರೆಕ್ಟ್ ಅಲ್ವಾ?
ಹೌದು.
ಸೊ ಹಾಗೇ ನೇಚರಲ್ಲಿ ಬರೋವಂಥ ಎನರ್ಜಿನ ನಾವು ಆ್ಯಕ್ಟ್ ಮಾಡಿ ಕೊಡ್ತಿದ್ದೀವಿ ಪಾಸಿಟಿವ್ ಆಗಿ ಅಷ್ಟೇ.
ಹ್ಞೂ
ಸೊ ಅದಕ್ಕೆ ಧರ್ಮಕ್ಕೆ ತರಬಾರ್ದು ಅದನ್ನು,
ಹ್ಞೂ ಇದು ಎಲ್ಲ ಧರ್ಮದವರು ಸೊ ಯಾರು ಬೇಕೋ ಬಳಸ್ಕೋಬೋದು.
ಎಲ್ಲರೂ ಮಾಡಿಸ್ಕೊಬೋದು ಸರ್, ಅಷ್ಟೇ, ಏನೇನಿಲ್ಲ. ಇದು ಒಂದು ಸ್ಪಿರಿಚುವಲ್ simbles ಅಷ್ಟೇ,
ಹ್ಞೂ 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 ಸೊ ಇದರಲ್ಲಿ ಇಂಥದ್ದೇ ದೇವ್ರನ್ನ ನೀವು ಪೂಜೆ ಮಾಡಬೇಕು ಅಂತ ಏನೂ ಸಜೆಷನ್ ಮಾಡಲ್ಲ.
ಅಂಥದ್ದು ಏನೂ ಇಲ್ಲ ಸರ್.
ಹ್ಞೂ ಹ್ಞೂ
ನನ್ನರಲ್ಲಿ ನಿಮಗೆ ಅದೇ ಹೇಳಿದ್ನಲ್ಲ, ಯಾವುದೇ ಥರ ಹಿಂಗೆ ಪರ್ಟಿಕ್ಯುಲರ್ಗೆ ನೀವು ಜೀವನ ಮಾಡಬೇಕನ್ನೋದೆಲ್ಲ ಇಲ್ಲ.
ಸೊ ಮೆಡಿಟೇಷನ್ ಒಂದು ಮಾಡಬೇಕು.
ಮೆಡಿಟೇಷನ್ ಎಲ್ಲರಿಗೂ ಬೇಕಾಗಿರೋದೇ ಅದು, ಕರೆಕ್ಟ್ ಅಲ್ವಾ?
ಹ್ಞೂ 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 ಹೌದು.
ಇವಾಗ ನಾವು ನಮ್ಮ ವಾಸ್ತುನಲ್ಲಿ ಏನು ಮಾಡ್ತಿದ್ದೀವಿ, ಪಾಸಿಟಿವ್ ಅನ್ನೋದನ್ನು ನಾವು ಎಳೆದು ಕೊಡ್ತಾ ಇದ್ದೀವಿ.
ಹ್ಞೂ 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 ಹೌದು.
ಆ ದೈವ ಅಂಶ ಅದು, ಕರೆಕ್ಟ್ ಅಲ್ವಾ? ಇದು ಎಲ್ಲರಿಗೂ ಸಿಗಬೇಕಾಗಿರೋದೆ,
ಅಂದರೆ ಪ್ರಕೃತಿಯಲ್ಲಿ ಆಲ್ರೆಡಿ ಕಾಸ್ಮಿಕ್ ಎನರ್ಜಿ ಇದೆ. ಸೊ ಅದನ್ನು ನೀವು ರೂಟ್ ಮಾಡಿ ಕೊಡ್ತೀರಾ.
ಎಲ್ಲ ಇದೆ ಸರ್ ಅಷ್ಟೇ. ಲಕ್ ಅನ್ನೋದು ಎಲ್ಲ ಕಡೆಗಿದೆ, ನಾವು ಅದನ್ನು ಪಡಿತಿಲ್ಲ ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ನಾವು ಬ್ಲಾಕೇಜ್ ಮಾಡ್ಕೊಂಡಿರೋದ್ರಿಂದ ನಮ್ಗೆ ಅದು ಡಿಸ್ಟರ್ಬೆನ್ಸು ಅಷ್ಟೇ.
ಹ್ಞೂ ಸೊ ಇದು ಎಲ್ಲರಿಗೂ ಅಕ್ಸೆಪ್ಟ್ ಆಗುತ್ತೆ, ಯಾವ ಧರ್ಮದವ್ರು ಬೇಕೋ ಆರಾಮ್ಸೆ ಮಾಡ್ಕೋಬೋದು.
ಓ ಎಸ್, ಆರಾಮಾಗಿ ಮಾಡ್ಬೋದು sir.
So easy method ಐತೆ.
Easy method, without demolition ಆಗಿ ನಾವು ಮಾಡಿಕೊಡ್ತಿದ್ದೀವಿ,
ಮನೆಯಲ್ಲಿ ಏನು ಡೆಮಾಲಿಷ್ ಮಾಡೋದು ಬೇಡ.
ಯಾವುದೂ ಇಲ್ಲ ಸರ್.
ಸೂಪರ್, ತುಂಬ ಸಲೀಸಿದೆ.
ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ವಾಸ್ತು ಅಂದ ಕೂಡಲೇ ಭಯ ಪಡ್ತಾರೆ ಕೆಲವರು. ಯಾಕಂದರೆ ಡೆಮಾಲಿಷನ್ ಮಾಡಬೇಕು, ಇಲ್ಲ ಡೈರೆಕ್ಷನ್ಗಳು ಚೇಂಜ್ ಮಾಡಬೇಕು, ಇಲ್ಲ ಡೋರ್ಗಳು ಚೇಂಜ್ ಮಾಡಬೇಕು, ಇವೆಲ್ಲ ಒಂದು ಎಲ್ಲರಿಗೂ ಗೊತ್ತಿರೋ ವಾಸ್ತು. ಅದು ದೊಡ್ಡ ಮಟ್ಟದಲ್ಲಿ ಖರ್ಚಾಗ್ಬಿಡುತ್ತೆ. ಬಟ್ ಅದು ಒಂದು ಕಾನ್ಸೆಪ್ಟ್ ಇದೆ. ಬಟ್ ಅದು ಬಿಟ್ಟು ಕಿಶೋರ್ ಸಾರ್ದು ಇದೇ ಬೇರೆ ಕಾನ್ಸೆಪ್ಟಲ್ಲಿದೆ. ಹಾಗಾಗಿ ಇದು ನೇಚರ್, ಪ್ರಕೃತಿಗೆ ಏನೈತೆ ಕನೆಕ್ಷನ್ ಕೊಡುವಂಥದ್ದು. ಆಲ್ರೆಡಿ ಕಾಸ್ಮಿಕ್ ಎನರ್ಜಿ ಎಲ್ಲ ಕಡೆ ಇದೆ, ಅದನ್ನು ನಾವು ಕನೆಕ್ಟ್ ಮಾಡ್ಕೋಬೇಕು. ನಮ್ಮಲ್ಲಿರೋ ನೆಗೆಟಿವ್ಗಳನ್ನ ತೆಗೆದು ಪಾಸಿಟಿವ್ನ ಮಾಡ್ಕೊಳೋದು ಒಂದು ಹೊಸದಾಗಿ ಕಾನ್ಸೆಪ್ಟಲ್ಲಿ ಇವರು ಮಾಡಿ, ಮತ್ತು ಅದನ್ನು ರಿಸಲ್ಟ್ ಕೂಡ ಚೆಕ್ ಮಾಡೋ ಥರ ಆಪ್ಷನ್ಸ್ ಇದೆ. ಆ ಒಂದು ಡಿವೈಸರ್ಗಳೇನಿದ್ದಾವೆ ಅವುಗಳ ಮುಖಾಂತರ ನಮಗೆ ತೋರಿಸೋದಕ್ಕೆ ಒಂದು ಆಪ್ಷನ್ ಇದೆ ಇಲ್ಲಿ. ಸೊ ಒಬ್ಬರು ಲಾಯರ್ ಅವರು, ಸೊ ಅವರು ಕ್ರಿಶ್ಚಿಯಾನಿಟಿ ಅವರು ಫಾಲೋ ಮಾಡ್ತಾಯಿದ್ರು, ವಾಸ್ತುನ ಫಾಲೋ ಮಾಡಿ ಅವರಿಗೆ ತುಂಬ ಬೆನಿಫಿಟ್ ಇದೆ ಅಂತ ಅವರು ಹೇಳಿದ್ರು ಈಗ. ಸೊ ಈ ಥರದ್ದು ಒಂದಷ್ಟು ಉದಾಹರಣೆಗಳು ಬೇಕು ಅಂತ ನಾನು ಮಾತಾಡಿಸಿದ್ದು. ಸೊ ನೆಕ್ಸ್ಟ್ ಇನ್ನು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಮಾತಾಡೋಣ ಅಂದ್ಕೊಂಡ್ವಿ.
ನೆಕ್ಸ್ಟ್ ಬರೋ ವಿಡಿಯೋನಲ್ಲಿ ಮಾತಾಡೋಣ ಸರ್.
ನೆಕ್ಸ್ಟ್ ವಿಡಿಯೋದಲ್ಲಿ ಆತ್ಮಗಳದ್ದೇ ಮಾತಾಡೋಣ. ಸೊ ಮಿಸ್ ಮಾಡದೆ ಎಪಿಸೋಡ್ ನೋಡಿ ವೀಕ್ಷಕರೇ. ನಮಸ್ಕಾರ.